ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಬರುವ ಏಪ್ರಿಲ್ 14ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಶೋಭಾಯಾತ್ರೆ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಸಾಕಷ್ಟು ಸಿದ್ಧತೆಯನ್ನು ಈಗಾಗಲೇ ಮಾಡಿಕೊಂಡಿರುವಂಥದ್ದು. ಈ ಎಲ್ಲ ವಿಷಯಗಳ ಬಗ್ಗೆ ನನ್ನ ಜೊತೆ ಮಾತನಾಡಲಿಕ್ಕೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ ಚಿದು ದೊಡ್ಡಮನಿಯವರು. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಜನಪರ ಟ್ರಸ್ಟ್ನ ಅಧ್ಯಕ್ಷರಾದಂಥ ಸುಭಾಷ್ ಗೋಡ್ಕೆ ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ, ಅವ್ರನ್ನು ಕೂಡ ಸ್ವಾಗತವನ್ನು ಕೊಡ್ತೇನೆ.
ನಮಸ್ಕಾರ.
ಜೊತೆಗೆ ನಮ್ಮ ಪ್ರಶಾಂತ್ ಕಲಾದ್ಗಿ ಅವರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ಗಣೇಶ್ ದೊಡ್ಡಮನಿಯವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ, ಅವ್ರನ್ನು ಕೂಡ ಸ್ವಾಗತವನ್ನು ಮಾಡ್ತೇನೆ. ಮೊದಲಿಗೆ ನಾನು ಚಿದು ಅವರಿಗೆ ಪ್ರಶ್ನೆ ಕೇಳ್ತೇನೆ. ಸರ್, ಏಪ್ರಿಲ್ 14ರಂದು ಈ ಬಾರಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ, ಶೋಭಾಯಾತ್ರೆ ಆಗಿರ್ಬೋದು, ಹೀಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಿ ಅಂತ?
ಮೊದಲನಾಗಿ ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ, 134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವವನ್ನು ಅಡ್ವಾನ್ಸ್ ಆಗಿ ನಾನು ಹೇಳೋಕ್ಕೆ ಇಚ್ಛಪಡ್ತೀನಿ. ಎಲ್ಲ ಸಮಸ್ತ ತಾಲೂಕಿನ ಜನತೆಗೆ ಹಾಗೂ ನಮ್ಮ ಭಾರತದಾದ್ಯಂತ ಎಲ್ಲ ಜನತೆಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇದು ಏನು ವಿಚಾರ ಮಾಡಿದ್ವಿ, ತಾಲೂಕು ಪಂಚಾಯತಿಯಲ್ಲಿ ನಮ್ಮ ಸಾಹೇಬ್ರ ತಹಶೀಲ್ದಾರ್ ಆಫೀಸ್ ಮೀಟಿಂಗ್ ಕರೆದಿದ್ದರು, ನಾವು ಎಲ್ಲರೂ ಹೋಗಿದ್ವಿ. ಹಿಂಗೆ ನಾವು ಈ ಸಲ ನಾವು ವಿಜೃಂಭಣೆಯಿಂದ ಮಾಡಬೇಕಾಗೈತಿ. ಆಮ್ಯಾಗ ನಮಗೆ ಇಲೆಕ್ಷನ್ ಕೂಡ ಇದ್ದಿದ್ದಿಲ್ಲ. ಇಲೆಕ್ಷನ್ ನಮಗೆ ಯಾವ ಈ ನಾವು ಪ್ರತಿ ಸಲ ಬಾಬಾ ಸಾಹೇಬ್ರ ನಾವು ಜಾತ್ರೆ ಮಾಡ್ಬೇಕಂತೇಳಿ ನಾವು ಎಲ್ಲ ಹುಡುಗರದಿಂದ ಎಲ್ಲ ಆಸೆಯಿಂದ ಇರ್ತಿದ್ವಿ. ಆದ್ರೆ ನಮಗೇನು ಅಡ್ಡ ಏನಾಕಿತ್ತಪ್ಪ ಅಂದರೆ ಇಲೆಕ್ಷನ್ ಅಡ್ಡ ಹಾಕಿತ್ತು. ಈ ಸಲ ನಮ್ಗೆ ಅಂಥದ್ದು ಯಾವುದೇ ರೀತಿ ಇರಲಾರ್ದ ಕಾರಣ ನಾವು ಬಾಬಾ ಸಾಹೇಬ್ರ ರಥಯಾತ್ರೆಯನ್ನು ನಾವು ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಅಂಬೇಡ್ಕರ್ ಮಾರ್ಗವಾಗಿ ನಾವು ಏನೋ ಒಂದು ತಹಶೀಲ್ದಾರ್ ಆಫೀಸ್ ತನಕ ಸಕಲ ವಾದ್ಯಗಳೊಂದಿಗೆ ನಾವು ಎಲ್ಲ ಸಮಸ್ತ ರಾಮದುರ್ಗ ತಾಲೂಕಿನ ಎಲ್ಲ ಹಿರಿಯರು ನಮ್ಗೆ ಇದಕ್ಕೆ ಸಪೋರ್ಟ್ ಕೊಟ್ಟಾರ. ನಾವು ಬರ್ತೀವಿ ಮಾಡಿರಿ ಅಂತೇಳಿ ಅಂದಾರ. ಹಾಗಾಗಿ ನಾವು ಎಲ್ಲ ಪ್ರಮುಖರು ಸೇರ್ಕೊಂಡು ಇನ್ನೇನೊಂದು ಬಾಬಾ ಸಾಹೇಬ್ ರಥಯಾತ್ರೆಯನ್ನು ಈ ಸಲ ನಾವು ವಿಜೃಂಭಣೆಯಾಗಿ ಮಾಡ್ಬೇಕಂತೇಳಿ ಹಮ್ಮಿಕೊಂಡೀವಿ ಸರ್.
ಸುಭಾಷ್ ಗೋಡ್ಕೆ ಅವರೇ, ಈಗಾಗಲೇ ಅಂಬೇಡ್ಕರ್ ಜಯಂತಿ ಬಂದಿರುವಂಥದ್ದು, ಸಾಕಷ್ಟು ಹೇಳಿದರು. ಚಿದು ಅವರು ಹೇಳಿದಂಗೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಮೆರವಣಿಗೆ ಪ್ರಾರಂಭ ಆಗುತ್ತೆ ಅಂತೆ. ಏನೆಲ್ಲ ಅಲಂಕಾರ ಮಾಡಿದ್ದೀರಿ, ಎಷ್ಟು ಜನ ಸೇರ್ಬೋದು, ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಿ, ಏನು ಮಾಡ್ತಾ ಇದ್ದೀರಿ ಅಂತ?
ಈಗ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಒಂದು ನೀಲಿ ಮುಗಿಲಿನ ಆಕಾರವಾಗಿ ಬರಲಿ ಅಂಥೇಳಿ ಒಂದು ನಮ್ಮ ನೀಲಿ ಬಟ್ಟೆಯನ್ನು ಒಂದು ಕಟ್ಟಿದ್ದೀವಿ. ಆಮೇಲೆ ಅದೇ ರೀತಿ ಒಂದು ಹರಳೆ ಸರ್ಕಲ್ನಲ್ಲಿ ಒಂದು ಕೂಡ ಕಟ್ಟಿದ್ದೀವಿ. ಆಮೇಲೆ ಹುತಾತ್ಮ ವೃತ್ತದಲ್ಲಿ ಕೂಡ ಕಟ್ಟಿದ್ದೀವಿ. ಈ ವರ್ಷ ನಮ್ಮದು ಪ್ರತಿ ವರ್ಷ ಏನಾಗ್ತಿತ್ತು, ಚಿದು ಹೇಳ್ದಾಗೆ ಯಾವಾಗೋ ಎಲೆಕ್ಷನ್ ಬರ್ತಾಯಿತ್ತು, ಆಮೇಲೆ ಏನರ ಜಂಜಾಟಗಳು ಬರ್ತಾಯಿದ್ದವು, ಅವಾಗ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಈ ವರ್ಷ ನಮ್ಮ ಎಲ್ಲ ಸ್ನೇಹಿತ ಬಂಧುಗಳು ಕೂಡಿಕೊಂಡು ಒಂದು ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಒಂದು ಪರಿನಿರ್ವಾಣ ದಿವಸ ನಾವು ಡಿಸೆಂಬರಲ್ಲಿ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ಬಾಬಾ ಸಾಹೇಬರ ಹುಟ್ಟುಹಬ್ಬವನ್ನು ಒಂದು ವಿಭಜನೆಯಿಂದ ಮಾಡೋಣ ಅಂಥೇಳಿ ನಾವು ಒಂದು ಕಲೆ ಹಾಕಿದಾಗ ಒಂದು ಮೀಟಿಂಗ್ ಹೋಗಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ಒಂದು ಸಾಯಂಕಾಲ ಒಂದು ಶೋಭಾಯಾತ್ರೆಯ ಮೂಲಕ ಜನರನ್ನು ಬರಲಿಕ್ಕೆ, ಯಾಕಂದರೆ ಬಾಬಾ ಸಾಹೇಬವರು ಒಂದೇ ಜಾತಿ ಜನಾಂಗಕ್ಕೆ ಸೀಮಿತರಲ್ಲ, ಎಲ್ಲ ಜಾತಿ ಜನಾಂಗ ಒಂದು ಸಂವಿಧಾನವನ್ನು ಇವತ್ತು ರಾಜಕೀಯವಾಗಿ ನಡೀತಾ ಇದೆ ಅಂದರೆ ಅದೊಂದು ಸಂವಿಧಾನವನ್ನು ಬಾಬಾ ಸಾಹೇಬರು ಬರೆದಿದ್ದರಿಂದ ಅದು ಒಂದು ಇದನ್ನಾಗಿದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂತೇಳಿ ಹೆಸರು ಬರ್ಬೇಕಾದ್ರೆ ಒಂದು ಅವರ ಜಾತಿ ಜನಾಂಗದಿಂದಲ್ಲ, ನಮ್ಮ ಜಾತಿ ಜನಾಂಗದಿಂದಲ್ಲ, ಒಂದು ಬ್ರಾಹ್ಮಣರ ಜಾತಿ ಜನಾಂಗದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥೇಳಿ ಒಂದು ಧಾರಾವಾಹಿಯಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಅಂಬೇವಾಡೇಕರ್ ಅಂಥೇಳಿ ಅವ್ರು ಹೇಳ್ತಾರೆ. ಅವಾಗ ಹೇಳ್ತಾರೆ ಅವರು, ನಾ ಅಂಬೇವಾಡೇಕರ್ ಅಂತಿದ್ದೇನೆ, ನಾನು ಏನು ಮಾಡಲಿ ಅಂತ ಗುರುಗಳೇ ಅಂತ ಕೇಳ್ತಾನೆ ಅವ. ಅವಾಗ ಹೇಳ್ತಾರೆ ಅವರು, ಇಲ್ಲ ನನ್ನ ಹೆಸರು ಕೂಡ ಸೇರಿಸ್ಕೊ ಅಂಬೇಡ್ಕರ್ ಅಂತೇಳಿ ಮಾಡ್ಕೊಂಬಿಡು ಅಂತ ಹೇಳ್ತಾರೆ. ಅದೇ ರೀತಿ ಇವತ್ತು ನಾವು ಅಂಬೇಡ್ಕರನ್ನು ದೇವರ ಸಮಾನಾಗಿ ನೋಡ್ತಾ ಇದ್ದೀವಿ. ರಾಮದುರ್ಗ ತಾಲೂಕಿನಲ್ಲಿ 5,000ರಿಂದ 6,000 ಜನಸಂಖ್ಯೆ ಸೇರುತ್ತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಏನಾಗಿದೆ, ಯುವಕರಲ್ಲಿ ಕೂಡ ನಮ್ಮ ಸಮಾಜದ ಇರ್ಬೋದು, ಅನೇಕ ಸಮಾಜಗಳು ಇರ್ಬೋದು, ಎಲ್ಲ ಸಮಾಜದವರು ಕೂಡ ಇವತ್ತು ನಮ್ಮ ಚಿದು ಇರ್ಬೋದು, ನಮ್ಮ ಗಣಪತಿ ಇರ್ಬೋದು, ನಮ್ಮ ಪ್ರಶಾಂತ್ ಕಲಾದಿಗ ಇರ್ಬೋದು, ಎಲ್ಲರೂ ನಾವು ಕೂಡಿಕೊಂಡು ಆ ಜನಾಂಗದವರಿಗೆ ಮನಮುಟ್ಟುವ ರೀತಿಯಲ್ಲಿ ಆ ಕಾರ್ಯಕ್ರಮಕ್ಕೆ 4 ಗಂಟೆಗೆ ಶೋಭಾಯಾತ್ರೆ ಇದೆ, ನೀವೆಲ್ಲರೂ ಬರ್ರಿ ಅಂತೇಳಿ ವಿನಂತಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತಿನ ನಾಳಿನ ಏನು ಸೋಮವಾರದ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಕೂಡ ಪಾಲ್ಗೊಳ್ಳಲಿಕ್ಕೆ ನಾವು ಅವರಿಗೂ ಕೂಡ ನಾವು ಅವಕಾಶನ ಕೊಟ್ಟಿದ್ದೇವೆ ಅಂತ ಹೇಳ್ತೇನೆ.
ಪ್ರಶಾಂತ್ ಜಿ, ನಿಮಗೆ ಮತ್ತೊಂದು ಪ್ರಶ್ನೆ ಏನಂತಂದರೆ, ಹೇಳ್ತಾ ಇದ್ರು ಸುಭಾಷ್ ಅವರು, ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತ ಅಲ್ಲ, ಇವತ್ತಿನ ದಿನದಲ್ಲಿ ಅದು ಬಿಂಬಿಸ್ತಾ ಇರುವಂಥದ್ದು ಎಲ್ಲ ಜಾತಿಗಳಿಗೂ ಮತ್ತು ಎಲ್ಲರಿಗೂ ಸಂವಿಧಾನ ಕೊಟ್ಟಂಥ ಒಬ್ಬ ಪಿತಾಮಹ ಅವರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದವ್ರನ್ನ ಆಮಂತ್ರಣ ಮಾಡ್ತಾ ಇದ್ರಿ, ಮತ್ತು ಯಾವೆಲ್ಲ ಮೇಳಗಳಾಗಿರ್ಬೋದು, ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ರಿ?
ಮೊದಲನೇದಾಗಿ ಈ ಎಲ್ಲ ಸಮುದಾಯದ ಮಾನವ ಕುಲಕ್ಕೆ ಜೈ ಭೀಮ್ ಹೇಳುತ್ತಾ, ಏನು ಬಾಬಾ ಸಾಹೇಬ್ ಅವ್ರದ್ದು ಅಂಬೇಡ್ಕರ್ ಜಯಂತಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ನಗರದಲ್ಲಿ ನಾವು ಈ ವರ್ಷ ಅಂದರೆ 134ನೇ ಜಯಂತ್ಯೋತ್ಸವ ಅಂಗವಾಗಿ ನಾವು ಸಾಕಷ್ಟು ಹಗಲಿರುಳು ನಾವು ಸುಮಾರು ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಒಂದು ಈ ವರ್ಷ ನಾವು ಪ್ರತಿ ವರ್ಷ ಕ್ಯಾಜುವಲಾಗಿ ಮಾಡ್ಕೊತ ಬಾಬಾ ಸಾಹೇಬರ ಆಫೀಸ್ ಕಚೇರಿ ಮುಖಾಂತರ ನಮ್ಮ ಸಮುದಾಯದ ಮುಖಾಂತರ ಮಾಡ್ಕೊತ ಬರ್ತಾಯಿದ್ದೀವಿ. ಈ ವರ್ಷ ಏನಪ್ಪ ಅಂದ್ರೆ ನಮ್ಗೆ ಒಂಥರ ಈ ಸಲ ನಮ್ಮ ಬಾಬಾ ಸಾಹೇಬರು ನಮ್ಮ ಮನೆದೇವ್ರ ಥರ ನಮ್ಮ ದೇವರ ಹಬ್ಬ ರೀತಿ ನಾವು ಆಚರಣೆ ಮಾಡಬೇಕು. ನಮ್ಮ ಕುಟುಂಬದವರು ಹಾಗೂ ಎಲ್ಲ ಸಮುದಾಯದವರು ಒಂದೇ ಕೇವಲ SC ST ಹಾಗೂ ಅಲ್ಪಸಂಖ್ಯಾತರು ಹಿಂದುಳಿದವರು ಇವರಷ್ಟೇ ಬಾಬಾ ಸಾಹೇಬ್ರ ಮೀಸಲಾತಿ ಯಾವುದೇ ರೀತಿ ಇರೋದಿಲ್ಲ. ಈ ಮಾನವ ಕುಲಕ್ಕೆ ಎಲ್ಲ ಜನಾಂಗಕ್ಕೆ ನಾವು ಆಹ್ವಾನ ಮಾಡ್ತಾಯಿದ್ದೀವಿ. ನಮ್ಮ ಸ್ನೇಹಿತರ ಜೊತೆ ಹೋಗಿ ಎಲ್ಲ ಸಮುದಾಯದ ಹಿರಿಯರು ಕಿರಿಯರು ಸೇರಿ 134ನೇ ಜನ್ಮ ಅಂಗವಾಗಿ ನಾವು ಸೋಮವಾರ ದಿವಸ ಬೆಳಗ್ಗೆ ಕಚೇರಿ ನಿಯಮಾವಳಿ ಪ್ರಕಾರ ನಾವು ಆಫೀಸ್ ಕಚೇರಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿಯಿಂದ ಏಕ ಬೇಸಿಗೆ ಅತಿ ಹೆಚ್ಚು ಬಿಸಿಲು ಇರೋದರಿಂದ ನಾವು ಸಂಜೆ ವೇಳೆ ಸ್ನೇಹಿತರು ಅದ್ರ ಬಗ್ಗೆ ಚರ್ಚೆ ಮಾಡಿ ಜನ ಸೇರಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂಥೇಳಿ ನಾವು ಸಂಜೆ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಮೆರವಣಿಗೆ ಶೋಭಾ ಪಾದಯಾತ್ರೆ ಮೆರವಣಿಗೆ ಮುಖಾಂತರ ಹಮ್ಮಿಕೊಂಡಿದ್ವಿ. ಅದ್ರಾಗ ಸರಿಸುಮಾರು 8ರಿಂದ 10 ವೇದ ಇದು ಮಾಧ್ಯ ವೇದಗಳು ಪಾಲ್ಗೊಳ್ತಾವೆ. ಅದ್ರ ಜೊತೆಗೆ DJ ನಮ್ಮ ಯುವಕರು ಅತಿ ಉತ್ಸಾಹದಿಂದ ನಮ್ಮ ಬಾಬಾ ಸಾಹೇಬರೊಂದು ಜನ್ಮದಿನ ನಾವು ಕುಟುಂಬದವರು ಅಥವಾ ನಮ್ಮ ಸ್ನೇಹಿತರು ಸಂಬಂಧಿಕರು ಆಚರಣೆ ಏನು ವಿಜೃಂಭಣೆಯಿಂದ ಮಾಡ್ಕೋತೀವಿ. ನಮ್ಮ ಮನೆ ದೇವರಾದಂಥ ಬಾಬಾ ಸಾಹೇಬರು ವಿಜೃಂಭಣೆಯಿಂದ ನಮ್ಮ ಯುವಕರು DJ ಒಂದು ಅದರಲ್ಲಿ ಪಾಲ್ಗೊಳಿಸ್ತಾ ನಾವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಚರಿಸ್ತೀವಿ. ಈಗಾಗಲೇ ನಮ್ಮ ಸುಭಾಷ್ ಗೋಡ್ಕೆ ಅವ್ರು ಹೇಳಿದರು, ಚಿದಾನಂದ ದೊಡ್ಡಮನಿಯವ್ರು ಹೇಳಿದರು, ಎಲೆಕ್ಷನ್ ಚುನಾವಣೆ ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅವ್ರದ್ದು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸೋ ವೇಳೆಯಲ್ಲಿ ನೀತಿ ಸಮಿತಿ ಕೋಡ್ ಆಫ್ ಕಂಡಕ್ಟ್ ಬರ್ತಿತ್ತು. ಈ ವರ್ಷ ಭಗವಂತ ಬಾಬಾ ಸಾಹೇಬ್ರ ಕರುಣೆಯಿಂದ ಅದು ಯಾವುದೇ ರೀತಿ ಬಂದಿಲ್ಲ. ಈ ರೀತಿ ನಾವು ಅದ್ದೂರಿಯಿಂದ ಎಲ್ಲ ಸಂದರ್ಭ ಸೇರಿ ನಮ್ಮ ಸ್ನೇಹಿತರು ಸೇರಿ ವಿಜೃಂಭಣೆಯಿಂದ ನಾವು ಆಚರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಏಪ್ರಿಲ್ 14 ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಮರಣೆ ಮಾಡುತ್ತೆ, ಇಡೀ ಭಾರತವು ಕೂಡ ಅವ್ರನ್ನ ಸ್ಮರಣೆ ಮಾಡುತ್ತೆ. ಈಗ ನಮ್ಮ ರಾಮದುರ್ಗದ ತಾಲೂಕಿನಲ್ಲಿ ಕೂಡ ಒಂದು ಅಂಬೇಡ್ಕರ್ ವೃತ್ತ ಅನ್ನೋದಿದೆ, ಅದಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಏನಾದರೂ ಕ್ರಮ ಕೈಗೊಂಡಿದ್ದೀರಾ ಗಣೇಶಿ?
ಸರ್, ಈ ಹಿಂದೆ ಏನಾಗಿದೆ ಅಂದರೆ ಸನ್ಮಾನ್ಯ ಶಾಸಕರಿದ್ದ ಟೈಮ್ನಲ್ಲಿ ಏನಾಗಿದೆ ಅಂದರೆ ಒಂದು ಪುತ್ಥಳಿನ ಕೂಡಿಸ್ಲಿಕ್ಕೆ ಅಂಬೇಡ್ಕರ್ದೊಂದು ಇಲ್ಲ ಅನ್ನೋದು, ಒಂದು ಪುತ್ಥಳಿ ಇಲ್ಲ ಅನ್ನೋದೊಂದು ರಾಮದುರ್ಗದಾದ್ಯಂತ ಎಲ್ಲರಿಗೂ ಏನಾಗಿದೆ ಅಂದರೆ ಒಂದು ಕೊರತೆ ಇದೆ.
ಖಂಡಿತ.
ಎಲ್ಲರಿಗೂ ನಮಗೂ ಕೂಡ ಅದು ಮನಸ್ಸಿಗೆ ನೋವಿದೆ. ಒಂದು ಸರಿಯಾದ ಪ್ಲೇಸ್ ಸಿಗ್ತಾಯಿಲ್ಲ, ಅದನ್ನು ಸ್ಥಾಪನೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ಸಾಕಷ್ಟು ಈ ಹಿಂದೆ ನೀವು ಮೊನ್ನೆ ಕೂಡ ಒಂದು ಸಭೆ ನಡೆದಾಗ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಒಂದು ತಹಸೀಲ್ದಾರರು ಕೂಡ ಹಾಗೂ ಸನ್ಮಾನ್ಯ ಶಾಸಕರು ಕೂಡ ಏನು ಹೇಳಿದ್ದಾರೆ, ಒಂದು ಪ್ಲೇಸನ್ನು ನಿಗದಿ ಮಾಡಿ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡೋಣ. ಹಾಗೆ ಏನಿದೆ ಅಂತಂದರೆ ಒಂದು ಮುಂದಿನ ತೀರ್ಮಾನಗಳಲ್ಲಿ ಅದನ್ನು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಏನು ಮಾಡ್ಬೇಕಂದ್ರೆ ಈಗ ಸದ್ಯ ಮಾಡ್ತಿರೋದು ಏನಂದರೆ ಅಂಬೇಡ್ಕರ್ ಜಯಂತಿ ಅನ್ನೋದ್ರಿಂದ ಅಂಬೇಡ್ಕರ್ ಅವೇರ್ನೆಸ್ ಮಾಡ್ಬೇಕು ನಾವು. ಅಂಬೇಡ್ಕರ್ ಏನಿದ್ರು ನಮ್ಮ ಪೀಳಿಗೆಗೆ ಇದು ಬರ್ತಾ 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 ಏನಾಗ್ತದೆ ನಶಿಸಿ ಹೋಗ್ತಾ ಇದೆ. ಇದು ಅಂಬೇಡ್ಕರ್ ಏನಪ್ಪ ಅಂದರೆ ನಮ್ಮ ಜನಾಂಗಕ್ಕೆ ಅಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಜನಕ್ಕೂ ಕೂಡ ಎಲ್ಲರಿಗೂ ಗೊತ್ತಾಗಬೇಕು ಅಂಬೇಡ್ಕರ್ ಏನು ಮಾಡಿದರು, ಸಂವಿಧಾನ ಬರೆದ್ರು, ಹೌದು ಸಂವಿಧಾನ ಬರೆದಿದ್ದಾರೆ ಅನ್ನೋದು ಅದರಲ್ಲಿ ಏನಿದೆ ಎತ್ತಿದೆ ಅನ್ನೋದನ್ನು ನಮ್ಮ ಜನರಿಗೆ ಅರಿವು ಮೂಡಬೇಕಂದ್ರೆ ಅವ್ರದ್ದು ವೇದಲ್ಲಿ ನಾವು ಮಾಡ್ತಾಯಿದ್ದೀವಿ. ವಾದ್ಯಮೇಳ ಹಾಗೂ DJ ಇವನ್ನೆಲ್ಲ ಮಾಡ್ತಿರೋದು ಎಲ್ರಿಗೂ ಅನ್ನಿಸ್ಬೋದು. ಏನಂದರೆ ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ದಾರೆ, DJs ಮಾಡ್ತಾಯಿದ್ದಾರೆ, ಅವ್ರ ಹೆಸ್ರಿಗೆ ಏನೋ ಕಳಂಕ ಅದು ಇದು ಏನೋ ಹೇಳ್ತಾ ಇರ್ತಾರೆ. ಬಟ್ ಅದೆಲ್ಲ ಏನಿಲ್ಲ, ಅವೇರ್ನೆಸ್ ಮಾಡಬೇಕು, ಅಂಬೇಡ್ಕರ್ ಜಯಂತಿ ಮಾಡಬೇಕಪ್ಪ. ನಾವು ಮುಂದಿನ ಒಂದು ಪೀಳಿಗೆಗೆ ಅಂಬೇಡ್ಕರ್ ಏನು ಅನ್ನೋದನ್ನು ನಾವು ಗುರುತಿಸ್ಬೇಕು. ಈಗ ನೋಡಿದ್ವಿ ಸಾಕಷ್ಟು ಧಾರಾವಾಹಿಯಲ್ಲಿ ಏನಾಗ್ತದೆ ಅಂದರೆ ಮಹಾನಾಯಕನ ಧಾರಾವಾಹಿಯಲ್ಲಿ ಅದು ಬಂದ ತಕ್ಷಣ ಎಷ್ಟೋ ಅಂಬೇಡ್ಕರ್ ಬಗ್ಗೆ ಅವೇರ್ನೆಸ್ ಆಗಿದೆ. ಮಾಧ್ಯಮಗಳಿಂದ ಏನಾಗಿದೆ ಅಂತಂದರೆ ಒಳ್ಳೇದು ಕೂಡ ಆಗಿದೆ. ಹಾಗೆ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಜೊತೆಗೂಡಿ, ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಸರ್ಕಲ್ ಆಗಲಿ, ನಮ್ಮ ಸಂಬಂಧಿಕರಾಗಲಿ, ಎಲ್ಲರೂ ಒಟ್ಟಿಗೆ ಕೂಡಿ, ಎಲ್ಲ ಜನಾಂಗದವರು ಕೂಡಿ ಒಂದು ರಾಮದುರ್ಗ ತಾಲೂಕಿನಲ್ಲಿ ಒಂದು ಅಂಬೇಡ್ಕರ್ ಪುತ್ಳಿ ಒಂದು ನಿರ್ಮಾಣ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ಅತಿಥಿಗಳ ಒಂದು ಮನದಾಳದ ಮಾತು. ಕೇವಲ ಏಪ್ರಿಲ್ 14 ಈ ಬಾರಿ ವಿಜೃಂಭಣೆ ಮಾಡ್ತದೆ. ಯಾಕಂದರೆ ಕಳೆದ ಬಾರಿ ಇಲೆಕ್ಷನ್ನು ಹೀಗೆ ಸಾಕಷ್ಟು ಅಂಬೇಡ್ಕರ್ ಜಯಂತಿಯನ್ನು ಮಾಡಲಿಕ್ಕಾಗಿಲ್ಲ. ಈ ವರ್ಷದಿಂದ ವಿನೂತನವಾಗಿ ಪ್ರತಿಭಟನೆಯನ್ನು ಈ ವಿನೂತನವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿಬಿಟ್ಟು ಇದನ್ನು ಇದೇ ರೀತಿ ಮುಂದಿನ ವರ್ಷ ಹೀಗೆ ಕಂಟಿನ್ಯೂಯಸ್ ಆಗಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಮಾತನ್ನು ಹೇಳಿದರೆ, ಸಾಕಷ್ಟು ವಿವಿಧ ವಾದ್ಯ ಮೇಳಗಳೊಂದಿಗೆ ಶೋಭಾಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿರುವಂಥದ್ದು. 14ನೇ ತಾರೀಕು ಸಂಜೆ
4 ಗಂಟೆ
4.
4 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭವಾಗಲಿದೆ.
ಸಂಗೊಳ್ಳಿ.
ಅಂದರೆ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಈ ಶೋಭಾಯಾತ್ರೆ ಪ್ರಾರಂಭವಾಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾರೆ.
DJ DJ.
ಜೊತೆಗೆ DJ ಕೂಡ ಇದೆ, DJ ಇದೆ, ಸಾಕಷ್ಟು ವಾದ್ಯ ಮೇಳಗಳಿದೆ. ವಾದ್ಯ ಮೇಳಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಭವ್ಯ ಶೋಭಾಯಾತ್ರೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಸಾಕಷ್ಟು ಬಾರಿ ನಾವು ಮೀಟಿಂಗ್ನಲ್ಲೂ ಕೂಡ ಹೇಳಿದ್ವಿ, ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನು ರಾಮದುರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಯಾಕಂದರೆ ಭಾರತಕ್ಕೆ ಸಂವಿಧಾನ ಅಂತಕ್ಕಂಥ ಮಹತ್ತರ ಕೊಡುಗೆಯನ್ನು ಕೊಟ್ಟಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡಲಿಕ್ಕೂ ಕೂಡ ನಾವು ಸಾಕಷ್ಟು ಶ್ರಮಿಸ್ತೀವಿ ಅಂತ ಹೇಳಿದರೆ, ಇಷ್ಟೊತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋಗೆ ಬಂದು ಆಗಮಿಸಿ ತಮ್ಮ ಮನದ ಮಾತನ್ನು ಹೇಳಿದ್ದಕ್ಕೆ ಧನ್ಯವಾದಗಳು. ಹೀಗೆ ವಿನೂತನ ವಿಷಯಗಳ ಬಗ್ಗೆ ನಾವು ಚರ್ಚೆ ನಡೆಸ್ತಾ ಇರ್ತೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM news. ನಮಸ್ಕಾರ.